ಅಣ್ಣ, ಈಗ ಹೋರಿಗಳು ಫಸ್ಟ್ ಆಗಿ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಸೊ ಫಸ್ಟ್ ಎರಡು ಜೊತೆ ಹೋರಿಗಳನ್ನ ತಂದಿದ್ದೀರಾ, ಇದು ಎಲ್ಲಿ ತಂದ್ರಿ ಅಂತ ಅಣ್ಣ?
ಏನ್ ಹೇಳ್
ಮುಡ್ಕ್ತೊರೆನಲ್ಲಿ, ಮುಡ್ಕ್ತೊರೆ ಜಾತ್ರೆಯಲ್ಲಿ ಏನು ಹಗಲು ಹೋಗೋಕ್ಕಾಗಿಲ್ಲ.
ಹ್ಮ್
ಹೋದ ವರ್ಷನೇ ವಿಪರೀತ ಜನ, ಆಮೇಲೆ ಇಲ್ಲಿ ಪ್ರೋಗ್ರಾಮ್ಸ್ ಇತ್ತು. ಆಮೇಲೆ ನೈಟು ಎರಡು ಗಂಟೆಯಲ್ಲಿ ಹೋಗಿ ಎರಡು ಜೊತೆ ಹೋರಿಗಳು ತಗೊಂಡು ಮೈಸೂರು ಪ್ರತು ಅವ್ರ ಹತ್ರ, ಮೇರಪ್ಪ ಅವ್ರ ಕುಟುಂಬ ಮೊನ್ನೆ ನನ್ನ ಕರೆಸಿದ್ರಲ್ಲ ಮೈಸೂರ್ಗೆ, ಅವ್ರ ಹತ್ರನೇ.
ಹ್ಮ್ ಓಕೆ.
ಅವು ಒಂದು ಜೋಡಿ ಎತ್ತು ಭಾಳ ಬೇಡಿಕೆ ಇರ್ತಕ್ಕಂಥ ಎತ್ತವು, ಸುಮಾರು ಜನ ಕೇಳಿದರು ಆ ಎತ್ತುಗಳು.
ಹ್ಮ್
ಆಮೇಲೆ ಅದು ದರ್ಶನ್ ಸರ್ ಅವ್ರ ಫಾರ್ಮ್ಗೂ ಹೋಗಿ ಬಂದಿತ್ತು ಅವು ಆ ಎತ್ತು.
ಹ್ಮ್ ಹ್ಮ್ ಓಕೆ ಅಣ್ಣ.
ಅದು ತೋರಿಸ್ತೀನಿ ನಿಮಗೆ. ಆ ಎತ್ತು ಕೊಡು.
ಅಣ್ಣ, ಎಷ್ಟಣ್ಣ ಒಂದು ಪೇರ್ ಅದು ಎತ್ತು ಪ್ರೈಸ್?
ಅದು ಎರಡು ಜೊತೆ ತಗೊಂಡಿದ್ದು ಹದಿನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಎರಡು ಜೊತೆ ಸೇರಿ.
ಎರಡು.
ಹೌದು, ಅದ್ರಲ್ಲಿ ಒಂದು ಜೊತೆ ಸ್ವಲ್ಪ ಕಡಿಮೆ ಬೆಲೆ. ಹಂಗೆ ನೋಡಕ್ಕೆ ಹೋದ್ರೆ ಆ ಒಂದೇ ಜೊತೆ ಒಂದು ಹತ್ತುವರೆಯಿಂದ ಹನ್ನೊಂದು ಲಕ್ಷ ಬಿದ್ದಂಗೆ ಆಯಿತು ಒಂದು ಜೋಡಿ.
ಹ್ಮ್ ಹ್ಮ್ ಎಷ್ಟು ಹಲ್ಲು ಇದಾಕಿದೆ ಅಣ್ಣ?
ಕಡೆ ಹಲ್ಲು, ಕಡೆ ಹಲ್ಲು ಎರಡು ಜೊತೆ.
ಕಡೆ ಹಲ್ಲು.
ನಾನು ಈ ಸಾಮಾನ್ಯವಾಗಿ ನಾನು ಎತ್ಕೊಂಡ್ಕೊಳೋದು ಕಡೆಯಲ್ಲೇ. ಏನಾದರೂ ಅಪರೂಪಕ್ಕೆ ಎರಡಲ್ಲೋ ನಾಲ್ಕಲ್ಲೋ ತಗೊಳ್ತೀನಿ, ಬಟ್ ಪಾರ್ಟಿ ಇರಬೇಕು. ಪಾರ್ಟಿ ಅಂತಂದರೆ ಉದ್ದಪ್ಪನ್ನ ಲೆಂತಾಗಿ ದೊಡ್ಡದಾಗಿರ್ಬೇಕು ಅಂತ ತನ.
ಹ್ಮ್ ಹ್ಮ್
ಅಣ್ಣ, ಅಲ್ಲಿ ಎಷ್ಟು ಜೋಡಿ ಎತ್ತುಗಳಿದ್ವು ಅಣ್ಣ ಅವ್ರ ಹತ್ರ ನೀವು ಪರ್ಚೇಸ್ ಮಾಡಿದ್ರಲ್ಲ?
ಅವರು ಐದು ಜೋಡಿ ಎತ್ತಾಕಿದ್ರು. ಇಡೀ ಜಾತ್ರೆ ಎಲ್ಲ ಲೆಕ್ಕ ಹಾಕಿದ್ರೆ ಸುಮಾರು ಜೋಡಿ ಬರ್ತವೆ, ಒಂದು ಸಾವಿರಾರು ಜೊತೆ ಬರ್ತವೆ. ದೊಡ್ಡ ಜಾತ್ರೆ ಮುಡ್ತಾರೆ ಜಾತ್ರೆ ಅಂದರೆ ನಮ್ಮ ಈ ಕಡೆ ಬಂದರೆ ಘಾಟಿ ದೊಡ್ಡ ಸಾಪ್ಳಮ್ಮನು, ನಮ್ಮ ಕಡೆ ಜಾತ್ರೆಗಳು ನಂದಿ ಆವಣಿ ಜಾತ್ರೆ, ಅದು ದೊಡ್ಡ ಜಾತ್ರೆ. ಬಟ್ ಆ ಮಂಡ್ಯ ಭಾಗಕ್ಕೆ ಅದು ಹೋದ್ರೆ ಮುಡುಕ್ತಾರೆ ಜಾತ್ರೆನಲ್ಲಿ ಒಂದು ಕಾಲದಲ್ಲಿ ಪೈಪೋಟಿ ಮೇಲೆ ಚಾಲೆಂಜ್ಗಳಾಕಿ ಓರಿಗಳು ಕಟ್ತಾ ಇದ್ದಿದ್ದ ಜಾತ್ರೆ ಮುಡುಕ್ತಾರೆ ಜಾತ್ರೆ. ಸುಮಾರು ಜನ ಹಳಬರು ಎಲ್ಲ ಪರಂಪರೆಯನ್ನ ರೇಸ್ ಹಾಕಲ್ಲ.
ಓಕೆ.
ಇವು ಮೆರವಣಿಗೆ ಎತ್ತು.
ಹ್ಮ್ ಹ್ಮ್
ಇವಾಗ ನೀವು ಇದ್ರೆ ಇವಾಗ ಸಾಯಂಕಾಲ ನಮ್ಮೂರಲ್ಲೇ ಒಂದು ಮೆರವಣಿಗೆ ಆಗ್ತೈತೆ, ಒಂದೇ ಜೊತೆ ಮಾಡೋಕ್ಕಾಗೋದು, ಯಾಕಂದ್ರೆ ಜನ ಜಾಸ್ತಿ, ನನಗೂ ಪ್ರೋಗ್ರಾಮ್ಗಳವೆ.
ಹ್ಮ್ ಹ್ಮ್ ಹ್ಮ್
ಹೊಸ ಒಂದು ಜೊತೆ ಬಿಡೋಣ ಅಂತ ಊರಲ್ಲಿ ಮೆರವಣಿಗೆ ಇವತ್ತು ಮಾಡಬೇಕು ಅಂತ.
ಹ್ಮ್ ಹ್ಮ್
ಓರಿನ ಮೆರ್ಸೋ ಓರಿ, ಮೆರೆಯೋ ಓರಿ ಬೇರೆ ಇವೆ, ಕಮ್ಟಿ ಓರಿ ಅಂತೀವಿ ಇವನ್ನ.
ಹ್ಮ್
ಇವು ಏನಿದ್ರು ಮನೆ ಹತ್ರ ಆರಾಮಾಗಿ ತಿನ್ಕೊಂಡು ಮಲ್ಗಿ ಯಾರ ಊರುಗಳ್ಕ ಮೆರವಣಿಗೆಗಳ ಕರ್ರೆ ಹೋಗೋದು ಶೋಕಿ ಓರಿ ಅಂತ ಕೂಡ ಕರೀತಾರೆ ಇವುಗಳನ್ನ.
ಹ್ಮ್ ಹ್ಮ್ ಹಾಂ, ಓಕೆ.
ಇವು ಇವುಗಳು ಇವಾಗ ಕೆಲವರು ಹೇಳ್ತಾರಲ್ಲ, ಅವ್ರೇನು ಕೆಲಸನೇ ಮಾಡ್ಸಲ್ಲ, ಇದೇ ಮಾಡಲ್ಲ, ಕೆಲಸನೇ ಮಾಡೋಕ್ಕೆ ಅಂದ್ಬಿಟ್ಟೇನೇನೆ ಬೇರೆ ಇರ್ತವೆ. ಇವು ಮಾಡ್ಬೋದು. ಹಿಂಗೆ ಅಂತಂದ್ರೆ ಆಡಿ ಬೆನ್ಸ್ತಾರೆ. ಇವಾಗ ಆಡಿ ಬೆನ್ಸ್ ಎತ್ಕೊಂಡು ನಾವು ಗದ್ದೆ ರೋಡಲ್ಲಿ ಹೋದ್ರೆ ಹೋಗು ಬೇಡ ಅಂತ ಏನನ್ನಲ್ಲ, ಕಾರ್ ಹೋಗ್ತದೆ. ಅದರಿಂದ ಆದರೆ ಡ್ಯಾಮೇಜ್ಗಳು ಎಷ್ಟು ಖರ್ಚು ಆಗ್ತದೆ. ಹಂಗೆ ಈ ಓರಿ ಸ್ವಲ್ಪ ಏನಾನ ಕೈಯೋ ಕಾಲ ಏನಾನ ಗಾಯ ಪಾಯ ಆಯ್ತಂದ್ರೆ ಬೆಲೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಶೋಕಿ ಓರಿಗಳನ್ನ ಕೆಲ್ಸಕ್ಕೆ ಬಳಸೋದು ಕಮ್ಮಿ. ಬಟ್ ಕಟ್ಟಿದ್ರೆ ಕೆಲಸ ಮಾಡ್ತವೆ, ಮಾಡಲ್ಲ ಅಂತೇನಿಲ್ಲ.